ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಕಾಯಿ ರೊಟ್ಟಿ ರೀ, ಅಕ್ಕಿ ಅಕ್ಕಿ ಹಿಟ್ಟು, ಇದು ಕಾಯಿ ಕಾಯಿ ತುರ್ಕೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಕೊತೀನಿ ಮಿಕ್ಸಿ ಮಾಡ್ಕೊಂತೀನಿ ರೀ. ಇದು ಬಾಣಲಿ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕಾಯ್ಬೇಕ್ರಿ. ದಪ್ಪ ಉಪ್ಪು, ಎಣ್ಣೆ. ನೋಡ್ರಿ, ಕಾಯಿ ತುರಿ ಮಿಕ್ಸಿ ಮಾಡ್ಕೊಂಡು ನೀರು ಕುದೀತಿದೆ, ಇದರಲ್ಲೇ ಹಾಕ್ತೀನಿ. ಚೂರು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಬೇಕಾದ್ರೆ ಹಾಕ್ಬೋದು, ಇಲ್ಲಿದ್ರೆ ಬಿಡ್ಬೋದು ರೀ. ಇದಕ್ಕೆ ಬದನೆಕಾಯಿ ಚಟ್ನಿ, ಗ್ರೇವಿ ಯಾವ್ದಿದ್ರು ನಡೀತೈತಿ, ಕಾಯಿ ಚಟ್ನಿ ಇದ್ರೂ ನಡೀತೈತೆ ರೀ. ಕುದಿಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ರೀ ಕಾಯಿ ರೊಟ್ಟಿ, ಕಾಯಿ ಅಕ್ಕಿ ರೊಟ್ಟಿ. ಇದು ತುಪ್ಪ ಬೆಣ್ಣೆ ಏನಿಲ್ಲ ರೀ. ಚೂರು ಎಣ್ಣೆ ಬೇಕಾದ್ರೆ ಹಾಕ್ಬೋದು, ಇಲ್ಲಿದ್ರೆ ಬಿಡ್ಬೋದು. ನೋಡಿರಿ, ಹಿಟ್ಟು ಹಾಕ್ತೀನಿ. ಗಂಟು ಬೀಳಿಲ್ಲಂಗೆ ಇದು ಮಾಡ್ಕೊಬೇಕ್ರಿ. ಸ್ವಲ್ಪ ತಣ್ಣಗಾಗ್ಬೇಕ್ರಿ. ಚೆನ್ನಾಗಿ ನಾದಿ ಉದ್ಬೇಕ್ರಿ. ನೋಡ್ರಿ, ಗಂಟು ಬೀಳಲ್ಲ. ಚೆನ್ನಾಗಿ ಕೈ ಆಡಿಸ್ಬೇಕು. ಈ ತಣ್ಣಗಾಗ್ಬಿಡ್ತೀನಿ ರೀ. ನೋಡಿ ನೋಡ್ರಿ, ಕಾಯಿ ರೊಟ್ಟಿ ಚೆನ್ನಾಗಿ ನಾದಬೇಕಿದು. ನೋಡ್ರಿ, ನೀರು ಗೀರು ಹಚ್ಚಲ್ಲ, ಹಂಗೆ ಚೆನ್ನಾಗಿ ನಾದ್ಕೊಂತೀನಿ. ಈ ಸೈಜ್ ಆದ್ರೆ ಸಾಕು, ಗಂಟೆ ಏನಿಲ್ಲ ನೋಡ್ರಿ.
ಈ ಸೈಜ್ ಲಟ್ಟಿಸ್ಬಿಡ್ತೀನಿ ನೋಡ್ರಿ. ಚೆನ್ನಾಗಿ ನಾದಿದ್ದೀನಿ. ಈ ಸೈಜ್ ಮಾಡ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು ಬೆಳಗಿಂದ ಸಂಜೆ ತನಕ ತಿನ್ಬೋದ್ರಿ, ಸ್ಮೂತ್ ಇರುತ್ತೆ. ಇದಕ್ಕೆ ಏನು ಚಟ್ನಿ ಗ್ರೇವಿ ಯಾವುದಾದ್ರೂ ನಡೀತೈತ್ರಿ. ನೋಡ್ರಿ, ಈ ಸೈಜ್ ಮಾಡ್ತೀನಿ. ಕಬ್ಬಿಣದ ಹಂಚಿಟ್ಟಿದ್ದೀನಿ ರೀ, ಇನ್ನೂ ಉಳಿದಿದೆ, ನಾನು ಆಮೇಲೆ ಮಾಡ್ಕೊಂತೀನಿ. ಇವಾಗ ನಂಗೆ ಟೈಮ್ ಆಗಿದೆ ರೀ, ನಮ್ಮ ಮಗನ ಕಾಲೇಜಿಗೆ ಹೋಗ್ತಿದ್ದಾನೆ. ಹಂಗಾಗಿ ನೋಡ್ರಿ ಕಬ್ಬಿಣದ ಹಂಚಿದಲ್ಲೇ ಬೇಯಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲಾಂದ್ರೂ ತವಾದಲ್ಲಿ ಮಾಡ್ಬೋದು. ನೀವು ಬೇಕಂದ್ರೆ ಹಿಟ್ಟು ಹಾಕೊಂಡು ಉತ್ಕೊಬೋದ್ರಿ, ಬೇಡ ಅಂದರೆ ಹಂಗೆ ಮಾಡ್ಬೋದು. ಹಿಟ್ಟು ಹಾಕೋಬೇಕು ಸ್ವಲ್ಪ. ಕವರ್ ಇದ್ರೆ ಉದ್ಬೋದು, ಇಲ್ಲಾಂದ್ರೂ ಇದ್ರ ಮೇಲೆ ಉದ್ಬೋದ್ರಿ.
ಆಫ್ ಮಾಡ್ಬೇಕಾ?
ಬೇಡ ಬೇಡ, ಮಾತಾಡಬೇಡಿ, ಹಂಗೆ. ನೋಡ್ರಿ, ಇದು ಅಕ್ಕಿ ಹಿಟ್ಟು, ಇದು ನೀರು ಹಚ್ಚಕ್ಕೆ. ಕೆಂಪು ಚಟ್ನಿ ಇದ್ರೂ ಚ ಭಾಳ ಚೆನ್ನಾಗಿದೆ. ಏನು ಚಟ್ನಿಗಳಿಲ್ಲ ಅಂದ್ರೆ ಮೊಸರು ಪುಡಿ, ಮೊಸರು ಚಟ್ನಿ ಪುಡಿ ಹಾಕೊಂತಿರ್ಬೋದ್ರಿ, ತುಂಬ ಚೆನ್ನಾಗಿರುತ್ತೆ. ನೋಡ್ರಿ, ಹಂಚು ಕಾದಿದೆ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊಬೋದ್ರಿ. ಫಸ್ಟಿಗೆ ನಾನು ಇಷ್ಟು ಹಾಕಿ ತೆಗಿತೀನಿ ರೀ. ಹಂಚು ಕಾದಿದೆ ರೀ. ನೀವು ತೆಳ್ಳಿ ಬೇಕಂದ್ರೆ ಲಟ್ಸ್ಕೊಬೋದ್ರಿ. ನಾನು ಸ್ವಲ್ಪ ದಪ್ಪ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೀ ಅಕ್ಕಿ ಕಾಯಿ ಅಕ್ಕಿ ರೊಟ್ಟಿ, ಕಾಯಿ ರೊಟ್ಟಿನೂ ಅನ್ಬೋದು.
ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ರಿ, ಯಾವ ಹಂಚಾದ್ರೂ ತವಾದಲ್ಲಿ ಮಾಡಿದ್ರೆ ಸ್ವಲ್ಪ ಎಣ್ಣೆ ಹಾಕ್ರಿ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇದಾದರೆ ಕ್ಲೀನಾಗಿ ಇದು ಮಾಡ್ಕೊಳ್ರಿ. ಹಂಚು ಚೆನ್ನಾಗಿ ಕಾಯ್ಬೇಕ್ರಿ. ನೋಡ್ರಿ, ಈ ಸೈಜ್ ಬಂದಿದೆ ನೋಡ್ರಿ, ಎಷ್ಟು ಸ್ಮೂತಾಗಿದೆ. ಸ ಬೆಳಗ್ಗೆ ಮಾಡಿದ್ ನಾ ತಿಂಡಿಗೆ ಮಾಡಿದ್ದೀನಿ, ರಾತ್ರಿ ತನಕನೂ ಬರುತ್ತೆ. ಇದೊಂದು ಇದು ಈಗ ಎರಡು ಎರಡು ಮೂರು ರೊಟ್ಟಿ ಅಷ್ಟೇ ಮಾಡ್ತೀನಿ ರೀ, ಕಾಯಿ ರೊಟ್ಟಿ. ಯಾಕಂದ್ರೆ ಟೈಮ್ ಆಗುತ್ತೆ ಅವನಿಗೆ. ಫಸ್ಟ್ ಅವ್ನು ಟಿಫನ್ ಕಳಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ತೀನಿ ರೀ ನಾನು. ಕಾಯಿ ರೊಟ್ಟಿ ತುಂಬ ಟೇಸ್ಟ್ ಇರುತ್ತೆ ರೀ. ತೆಳ್ಳಗೆ ಬೇಕಂದ್ರೆ ಮಾಡ್ಕೊಂಬಂದ್ರಿ, ನಾನು ಸ್ವಲ್ಪ ದಪ್ಪ ಮಾಡಿದ್ದೀನಿ. ಎರಡು ಕಡೆ ಚೆನ್ನಾಗಿ ಬೇಯಬೇಕ್ರಿ. ಕಾಯಿ ರೊಟ್ಟಿ ರೆಡಿಯಾಗಿದೆ. ಅಕ್ಕಿ ಹಿಟ್ಟಿನಲ್ಲಿ ಮಾಡುವ ಮಾಡಿದ್ದೀವಿ ರೀ. ಅಕ್ಕಿ ಹಿಟ್ಟು, ಕಾಯಿ ತುರಿ, ಎಣ್ಣೆ, ಉಪ್ಪು ಹಾಕಿ ಮಾಡಿದ್ದೀನಿ. ಈ ಥರ ರೊಟ್ಟಿ ಸ್ಮಾಲ್ ಸೈಜ್ ರೀ, ತುಂಬ ಟೇಸ್ಟ್ ಇರುತ್ತೆ, ಸ್ಮೂತ್ ಇರುತ್ತೆ.